ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಚಾರು ತನ್ನ ಗಂಡನ ಬಿಟ್ಟು ಬದುಕೋ ಪರಿಸ್ಥಿತಿ ಬರ್ತಾ ಇದ್ರೆ ಈ ಕಡೆ ಚಾರಿಗೆ ಕೇಕೆ ಬದುಕಿರೋ ವಿಷಯ ಗೊತ್ತಾಗ್ತಾ ಇದ್ಯಾ? ಏನಾಗ್ತದೆ, ಮನೆಯವರೆಲ್ಲರೂ ಕೂಡ ರಾಚ ರಾಮಾಚಾರಿ ಮೇಲೆ ಒತ್ತಡ ಹೇರ್ತಿರೋದು ಯಾಕೆ, ವೈಶಾಖ ಖುಷಿಯಾಗಿರೋದು ಯಾಕೆ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಮತ್ತೆ ಚಾರಿ ಇಬ್ರು ಕೂಡ ದೂರ ಆಗಿದ್ದಾರೆ ಅಂತ ಹೇಳ್ಬೋದು. ಬಟ್ ಅವರ ಮನಸ್ಸು ಹತ್ರನೇ ಇದೆ, ಬಟ್ ಒಂದೇ ಮನೇಲಿಲ್ಲ. ಆದ್ರೂ ಕೂಡ ಇಬ್ರು ಕೂಡ ಪರಸ್ಪರ ಮಿಸ್ ಮಾಡ್ಕೋತಿದ್ದಾರೆ. ಇಬ್ರು ಅಟ್ ಎ ಟೈಮ್ ಕಾಲ್ ಮಾಡ್ತಿದ್ದಾರೆ, ಮತ್ತೆ ಮತ್ತೆ ಬಿಸಿ ಬರ್ತದೆ. ಫೈನಲಿ ಇಬ್ರು ಕೂಡ ಕಾಲ್ನಲ್ಲಿ ಮಾತಾಡಿದ್ರು ಮುಖಾಂತರ ಇಬ್ರು ತಮ್ಮ ಪ್ರೀತಿಯನ್ನ ಶೇರ್ ಮಾಡ್ಕೋತಾರೆ, ಎಷ್ಟು ಮಿಸ್ ಮಾಡ್ಕೋತಿದೀವಿ ಅಂತಾನು ಕೂಡ ಎಕ್ಸ್ಪ್ರೆಸ್ ಮಾಡ್ಕೋತಾರೆ. ಜೊತೆಗೆ ಇಲ್ಲಿ ಒಂದು ಚಾರುಗೆ ಭಯ ಕಾಡ್ತದೆ, because ತನ್ನ ಅಮ್ಮ ಎಂತವಳು ಅಂತ ಗೊತ್ತದೆ, ಯಾರು ನಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ ಯಾರು ಏನೇ ಮಾಡಿದ್ರು ನನ್ನ ನಿಮ್ಮನ್ನ ದೂರ ಮಾಡೋದಕ್ಕೆ ಸಾಧ್ಯವನೇ ಇಲ್ಲ ಅಂತ ಹೇಳಿ ರಾಮಾಚಾರಿ ಹೇಳ್ತಾನೆ. ಇದರಿಂದಾಗಿ ಚಾರುಗೆ ಖುಷಿ ಆಗುತ್ತೆ. ಜೊತೆಗೆ ತನ್ನ ಗಂಡ ತನ್ನನ್ನ ಎಷ್ಟು ಮಿಸ್ ಮಾಡ್ಕೋತಿದ್ದಾನೆ, ಎಷ್ಟು ಪ್ರೀತಿ ಮಾಡ್ತಿದ್ದಾನೆ ಅನ್ನೋದು ಗೊತ್ತಾಗ್ತದಾಗೆ ಅವಳಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗತ್ತ. ನಂತರ ಈ ಕಡೆ ಮಾನ್ಯತಾ ಮನೆಗೆ ಮಂಜುರಿ ಬಂದಿದ್ದಾರೆ. ಮಾನ್ಯತಾ ಮತ್ತೆ ಮಂಜುರಿ ನಡೆದದ್ ಎಲ್ಲದ್ರ ಬಗ್ಗೆ ಮಾತಾಡಿದ್ರ ಮುಖಾಂತರ ಇಲ್ಲಿ ಮಾನ್ಯತಾ ಅವರ ಪ್ಲಾನ್ ಏನಿದೆ, ಏನನ್ನ ಯೋಚನೆ ಮಾಡಿದಾರೆ ಅನ್ನೋ ವಿಷಯ ಕೂಡ ರಿವೀಲ್ ಆಗ್ತದ. ಈ ಕಡೆ ಮಂಜುರಿ ಅವರು ಅನ್ಕೋತಾರೆ, ನೀನ್ ಅನ್ಕೊಂಡಾಗೆ ನಿನ್ನ ಮಗಳು ವಾಪಸ್ ಬಂದ್ಲಲ್ಲ ಅಂತ. ಹೌದು, ನನ್ನ ಬೇಬಿ ನನ್ನ ಮನೆಗೆ ವಾಪಸ್ ಬಂದ್ಲು, ತುಂಬಾನೇ ಖುಷಿ ಆಗ್ತದೆ ಅಂತ ಹೇಳ್ತಿದ್ರೆ, ಹಾಗಿದ್ರೆ ಮುಂದಿನ್ನೇನು ಮದ್ವೆನೇ ಅಲ್ವಾ ಅಂತ ಹೇಳ್ತಿದ್ರೆ, ಮದ್ವೆನ ಯಾವುದೇ ಕಾರಣಕ್ಕೂ ಕೂಡ ರಾಮಾಚಾರಿ ಜೊತೆ ನನ್ನ ಮಗಳು ಮದ್ವೆ ಮಾಡ್ಸೋಕೆ ಸಾಧ್ಯನ ಖಂಡಿತ ಇಲ್ಲ. ಯಾವುದೇ ಕಾರಣಕ್ಕೂ ನನ್ನ ಮಗಳು ಮತ್ತೆ ಅವನ ಮದ್ವೆ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಹೇಗೆ ಹೇಳ್ತೀಯಾ ನೀನು ಅಂತ ಕೇಳ್ತಿದ್ರೆ, ಹೇಗೆ ಅಂತೂ ಅಂತ ಕೇಳ್ತಿದ್ಯಲ್ಲ ಮಂಜುರಿ, ನನಗಂತೂ ಅವನು ಇಷ್ಟನೇ ಇಲ್ಲ. ಆಲ್ರೆಡಿ ಅವನಿಗೆ ಸ್ಕೆಚ್ ಹಾಕಿದ್ದೆ, ಆದ್ರೆ ನನ್ನ ಮಗಳಿಂದಾಗಿ ಅವನು ಬಚಾವಾದ. ಆದ್ರೆ ಮತ್ತೊಮ್ಮೆ ಅದಾಗೋದಕ್ಕೆ ನಾನು ಬಿಡುವುದೇ ಇಲ್ಲ. ಅವನು ಮದುವೆ ದಿನ ಆ ಒಂದು ಮಂಟಪಕ್ಕೆ ಬಂದ್ರೆ ತಾನೆ, ಬರೋಕ್ಕೂ ಮುನ್ನನೇ ಅವನ ಯಮನ್ ಪಾದಕ್ಕೆ ಕಳಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ ಅಂದಾಗ, ಹೌದು, ಏನಾದ್ರೂ ತಪ್ಪಿಸ್ಕೊಂಡ್ ಬಂದ್ರೆ ಏನ್ ಮಾಡ್ತೀಯ ಅಂದಾಗ, ಹೌದು, ಅವ್ನು ಎಂಥದ್ದೆಲ್ಲ ಮಾಡಿದ್ರು ತಪ್ಪಿಸ್ಕೊಂಡ್ ಬಂದಿದ್ದಾನೆ, ಯಾಕಂದ್ರೆ ಅವನ ಆಯಸ್ಸು ಗಟ್ಟಿಯಾಗಿದೆ. ಈಗ್ಲೂ ಕೂಡ ಅವನೇನಾದ್ರೂ ತಪ್ಪಿಸ್ಕೊಂಡು ಹೋದ್ರೆ ಖಂಡಿತ ತಪ್ಪಿಸ್ಕೊಂಡ್ ಬಂದು ಹಸೆ ಮಣೆ ಅಂತೂ ಏರೋದಿಲ್ಲ. ಆಲ್ರೆಡಿ ಎ ಪ್ಲಾನ್ ಅಲ್ಲ ಬಿ ಪ್ಲಾನ್ ಕೂಡ ನಂದು ರೆಡಿ ಇರತ್ತ ಅಂತ ಹೇಳ್ತಿದ್ದಾರೆ. ಏನ್ ನಿನ್ನ ಪ್ಲಾನ್ ಅಂತ ಹೇಳ್ತಿದ್ರೆ, ಏನು ಎಂತು ಅಂತ ಕೇಳ್ತಿದ್ಯಲ್ಲ, ಗೌರಿ ಪೂಜೆ ಮಾಡ್ತಾರಂತೆ, ಅದ್ರ ಮುಖಾಂತರ ಚಾರು ತಾಳಿ ತೆಗಿತಾರಂತೆ. ತಾಳಿ ತೆಗೆದ್ಮೇಲೆ ತಾಳಿ ಕಟ್ಟಿದ್ರೆ ತಾನೇ ಮತ್ತೆ ಅವಳು ಕುತ್ತಿಗೆಗೆ ತಾಳಿ ಬೀಳೋದು, ಅವಳು ಮದ್ವೆ ಆಗಿ ರಾಮಾಚಾರಿನ ಗಂಡ ಅಂತ ಕರೆಯೋದು. ಅದಕ್ಕೂ ಮುನ್ನನೇ ಅವನೇನಾದ್ರೂ ಪ್ರಾಣಾಪಾಯದಿಂದ ಎಸ್ಕೇಪ್ ಆಗಿ ಬಂದ್ರೆ ಹಸೆಮಣೆ ಏರೋಕ್ಕೂ ಮುನ್ನನೇ ಅವರು ಅರೆಸ್ಟ್ ಆಗ್ಬೇಕಾಗತ್ತೆ. ಯಾಕಂದ್ರೆ ಅವನಿಗೆ ಕಿಟ್ಟಿ ಅನ್ನೋ ತಮ್ಮ ಇದ್ದ, ಅವನನ್ನ ನಾನೇ ರಾಮಾಚಾರಿ ಮನೆಗೆ ಕಳಿಸ್ಕೊಟ್ಟಿದ್ದೆ. ಅವನು ದೊಡ್ಡ ರೌಡಿ, ಆದ್ರೆ ಆ ನಂತರ ಅವನು ನಮ್ಗೆ ತಿರುಗ್ ಬಿದ್ದ. ಆದ್ರೆ ಅವನನ್ನ ಆಲ್ರೆಡಿ ನಾನು ವೈಶಾಖ ಸೇರ್ಕೊಂಡು ಶಿವನ್ ಪಾದಕ್ಕೆ ಕಳಿಸಿದ್ದಾಗಿದೆ. ಆದ್ರೆ ಅವನು ಸತ್ತಿದ್ದಾನೆ ಅನ್ನೋದು ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ಲ. ಇನ್ನೂ ಕೂಡ ಅವನು ಎಲ್ಲೋ ಪುಣ್ಯಕ್ಷೇತ್ರಕ್ಕೆ ಹೋಗಿದ್ದಾನೆ ಅಂತ ಅನ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ರಾಮಾಚಾರಿ ಮೇಲೆ ಅವನೇ ಕಿಟ್ಟಿ ಅಂತ ಹೇಳ್ತೀನಿ. ಇಲ್ಲಿ ಇರೋದು ರಾಮಾಚಾರಿ ಅಲ್ಲ ಕಿಟ್ಟಿ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಎಲ್ಲಾ ಕಿಟ್ಟಿ ಕೇಸು ಕೂಡ ಅವನ ಮೇಲೆ ಬರುತ್ತೆ. ಆನಂತರ ಎಲ್ಲಾ ಕೇಸು ಬಂದ್ಮೇಲೆ ಅವನನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅಂದ್ಮೇಲೆ ನನ್ನ ಮಗಳು ಹೇಗೆ ಬಿಡಿಸ್ಕೊಂಡು ಬರಕ್ ಆಗತ್ತೆ, ಇನ್ನ ಅವ್ನ ಕತೆ ಮುಗೀತು ಅಂತ ಹೇಳ್ತಿದ್ರೆ ಅದಷ್ಟು ಸುಲಭನ? ಕಿಟ್ಟಿನ ರಾಮಾಚಾರಿನ ಕಿಟ್ಟಿ ಮಾಡೋದು ಅದಕ್ಕೆಲ್ಲ ಸಾಕ್ಷಿ ಪುರಾವೆಗಳು ಬೇಕಾಗತ್ತಲ್ವಾ ಅಂತ ಮಾನ್ಯತಾ ಕೇಳ್ತಿದ್ರೆ, ಹೌದು ಸಾಕ್ಷಿ ಪುರಾವೆಗಳು ಬೇಕಾಗುತ್ತೆ, ನನ್ನ ಫ್ರೆಂಡ್ ಇದ್ದಾನೆ, ಅವನು ಎಲ್ವನ್ನ ಕೂಡ ನೋಡ್ಕೋತಾನೆ ಅಂತ ಹೇಳ್ತಿದ್ದಾರೆ. ತಕ್ಷಣ ಈ ಕಡೆ ಖುಷಿ ಆಗ್ತದೆ, ನಾನು ಅನ್ಕೊಂಡಾಗೆ ಎಲ್ಲ ಆಗತ್ತೆ ಅಂತ. ಅತ್ತ ಕಡೆ ರಾಮಾಚಾರಿ ಕೂಡ ತುಂಬಾ ಯೋಚನೆ ಮಾಡ್ತಿದ್ದಾರೆ, ಏನಿದು ತಮ್ಮನ್ ಮದ್ವೆ ಮದ್ವೆ ಸಾವನ್ ವಿಷಯನೇ ಮನೇಲಿ ತಿಳಿಸಿಲ್ಲ, ಈ ಕಡೆ ಮದ್ವೆ ಮಾತುಕತೆ ಬೇರೆ ಆಗ್ತಿದ್ಯಲ್ಲ, ಮದ್ವೆ ಮಾಡುದು ಅಂತ ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ರೆ ಅಷ್ಟರಲ್ಲಿ ಮುರಾರಿ ಬರ್ತಾರೆ. ಏನ್ ಯೋಚನೆ ಮಾಡ್ತಿದ್ಯಾ ರಾಮಾಚಾರಿ ಅಂದಾಗ, ಈ ರೀತಿ ನನ್ನ ತಮ್ಮನ ಸಾವಿನ ವಿಷಯನೇ ಮನೇಲಿ ಹೇಳಿಲ್ಲ, ಹೀಗೆ ಇದನ್ನೆಲ್ಲ ಮದ್ವೆ ಗಿದ್ವೆ ಅನ್ನೋದು ನಂಗೆ ನಿಜವಾಗ್ಲೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಅದ್ರಿಂದಾನೇ ಇನ್ನು ನಾನು ಆಚೆ ಬಂದಿಲ್ಲ ಅಂದಾಗ ಖಂಡಿತ ನನ್ಗೆ ಅರ್ಥ ಆಗುತ್ತೆ, ಆದ್ರೆ ಈ ಒಂದು ಸಮಯದಲ್ಲಿ ಇದೆಲ್ಲ ಬೇಕಿದ್ಯಾ, ದಯವಿಟ್ಟು ಯಾರಿಗೂ ಕೂಡ ಕಿಟ್ಟಿ ಸಾವಿನ ಬಗ್ಗೆ ಹೇಳ್ಬೇಡ, ಅದಕ್ಕೆ ನಿನ್ ಜೊತೆ ಇದ್ರು ಎಲ್ವನ ಕೂಡ ನಿನ್ ಜೊತೆ ಹೋಗ್ತಿದ್ರು, ಆದ್ರೆ ಈಗ ಅದಕ್ಕೆ ಕೂಡ ಇಲ್ಲ, ನಿನ್ಗೆ ಅನ್ನಿಸ್ತಾ ಇಲ್ವಾ ಎಲ್ಲ ಒಮ್ಮೆಲೆ ಆಗೋಕೆ ಹೇಗ್ ಸಾಧ್ಯ ಅಂತ ಕಿಟ್ಟಿ ಆ ಹೋಗೋದು, ಅವ್ನ್ ಸಾವಾಗೋದು, ಅದಕ್ಕೆ ಸರಿಯಾಗಿ ಇಲ್ಲಿ ಅಗ್ರಹಾರ ಜನ ಬಂದು ನಿಮ್ಮ ಮದ್ವೆ ಬಗ್ಗೆ ಅಕ್ರಮ ಅಂತ ಮಾತನಾಡೋದು, ಚಾರು ಅದಕ್ಕೆ ಈ ಮನೆಯಿಂದ ಹೋಗೋದು, ಇದನ್ನೆಲ್ಲ ನೋಡ್ತಿದ್ರೆ ಯಾರ್ದೋ ಷಡ್ಯಂತ್ರ ಅಂತ ಅನ್ನಿಸ್ತಾ ಇಲ್ವಾ ನಿನಗೆ ಅಂತ ಕೇಳ್ತಿದ್ರೆ ಅಪ್ಪ ಕೂಡ ಇದೇ ರೀತಿ ಶತ್ರುಕಾಟ ಇರತ್ತೆ ಅಂತಾನೆ ಅವರು ಕೂಡ ಶ್ಲೋಕ ಹೇಳೋದಕ್ಕೆ ಹೇಳಿದ್ರು ಸಾವಿರದ ಒಂದು ಬಾರಿ. ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತ ಏನು ಅನ್ಸ್ತದೆ, ಬಟ್ ಯಾವುದೇ ಕಾರಣಕ್ಕೂ ಕೂಡ ನಾನು ನನ್ನ ಹೆಂಡತಿನ ಬಿಟ್ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೆ ಅದಕ್ಕೆ ನಾ ದೂರ ಮಾಡ್ಕೋಬಾರ್ದು ಅಂದ್ರೆ ನೀನು ಕಿಟ್ಟಿ ವಿಷಯನ ಕೂಡ ಈಗ ಮನೆಯವ್ರ ಮುಂದೆ ಹೇಳಬಾರ್ದು ಅಂತ ಹೇಳಿ ಹೋಗ್ತಾರೆ ಮುರಾರಿ ಅವರು. ತದನಂತರ ಆ ಕಡೆ ಮನೆಯವ್ರು ಎಲ್ಲರೂ ಕೂಡ ಊಟ ಕುತ್ಕೊಂಡಿದ್ರೆ ಈ ಕಡೆ ಚಾರು ನೆಲದ ಮೇಲೆ ಊಟ ಕುತ್ಕೋತದಾಳೆ. ಏನಪ್ಪಾ ಇದು, ನನ್ನ ಮೊಮ್ಮಗಳು ಯಾಕೆ ನೆಲದ ಮೇಲೆ ಊಟ ಕುತ್ಕೋತಿದ್ಯಮ್ಮ, ಬಾಮ್ಮ ಅಂತ ಅಜ್ಜಿ ತಾತ ಕರೆದ್ರೆ, ಇಲ್ಲ ತಾತ ನನ್ಗೆ ಅಲ್ಲಿ ಕೂಡ ಕೆಳಗಡೆ ಊಟ ಮಾಡಿ ಎಲ್ಲರ ಜೊತೆ ಅಭ್ಯಾಸ, ನನ್ಗಿದೆ ಅಭ್ಯಾಸ ಆಗ್ಬಿಟ್ಟಿದೆ ಅಂದಾಗ ಮಾನ್ಯತಾ ಅವರು ಅವ್ರ ಮನೇಲಿ ಹೇಗಾದ್ರೂ ಇರ್ಲಿ, ನಮ್ಮನೆ ರೂಲ್ಸ್ ಪ್ರಕಾರ ನೀನ್ ಇಲ್ಲಿ ಕುತ್ಕೋಬೇಕಲ್ವಾ, ನಮ್ಮನೇಲಿ ಇದ್ಯಾ, ನಮ್ ಕಲ್ಚರ್ನ ಫಾಲೋ ಮಾಡು ಅಂತ ಹೇಳ್ತಿದ್ರೆ ಏನೂ ಇಲ್ಲ ಮಾಮ್, ನನ್ ನಿಜವಾಗ್ಲೂ ಕೂಡ ಇದೇ ಅಭ್ಯಾಸ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಕೆಳಗಡೆ ಕುತ್ಕೊಂಡು ಊಟ ಮಾಡೋದ್ರಿಂದ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದಿದೆ, ಅದಕ್ಕೋಸ್ಕರನೇ ಎಲ್ಲರೂ ಕೂಡ ಕೆಳಗಡೆ ಕುತ್ಕೊಂಡು ಊಟ ಮಾಡೋದು. ನಮ್ಮ ಪೂರ್ವಿಕರು ಏನೇ ಮಾಡಿದ್ರು ಕೂಡ ಅದರಲ್ಲಿ ಒಂದು ಅರ್ಥ ಇರುತ್ತೆ ಅಂದಾಗ ಅಜ್ಜಿ ತಾತಂಗೆ ತುಂಬಾ ಖುಷಿ ಆಗುತ್ತೆ. ನನ್ನ ಮೊಮ್ಮಗಳು ಎಲ್ಲಿ ನಮ್ಮ ಭೂಮಿ ತತ್ವನ ಮರ್ತು ಬಿಟ್ಟಿದ್ದಾಳೆ ಅಂತ ಅನ್ಕೊಂಡಿದ್ವಿ, ಆದ್ರೆ ನನ್ನ ಮೊಮ್ಮಗಳು ಮರೆಯೋದಲ್ಲ, ಇನ್ನೊಂದಷ್ಟು ಜನಕ್ಕೆ ಪ್ರಭಾವ ಬೀರೋಷ್ಟು ಕೂಡ ಉತ್ತಮವಾಗಿದ್ದಾಳೆ ಅಂತ ಮಾತನಾಡ್ತಿದ್ದಾರೆ. ನನ್ನ ಮೊಮ್ಮಗಳೇ ಕುತ್ಕೊಂಡು ಊಟ ಮಾಡ್ತಿರ್ಬೇಕಿದ್ರೆ ನಾವ್ ಹೇಗೆ ಇಲ್ಲಿ ಕುತ್ಕೊಂಡು ಊಟ ಮಾಡೋದು, ನಾನು ಕೂಡ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ತೀನಿ ಅಂತ ಅಜ್ಜಿ ತಾತ ಕೂಡ ಹೋಗಿ ಚಾರು ಜೊತೆ ಕುತ್ಕೊಂಡು ಊಟ ಮಾಡ್ತಾ ಇದ್ರೆ ಈ ಕಡೆ ತಮ್ಮ ಕೂಡ ನಾನು ಬರ್ತೀನಿ ಅಕ್ಕನ ಜೊತೆ ಅಂತ ಬರ್ತಾನೆ. ಇನ್ನೇನ್ ಬಾಕಿ, ಜಯಶಂಕರ್ ಅಷ್ಟೇ ಮಾನ್ಯತಾ ಅಷ್ಟೇ ಅಲ್ವಾ, ನನ್ನ ಮಗಳ ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಿರ್ಬೇಕಿದ್ರೆ ನಾನು ನನ್ನ ಮಗಳ ಜೊತೆ ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡ್ತೀನಿ, ಮಾನ್ಯತಾ ನಿನಗೂ ಕುತ್ಕೋಬೇಕು ಅನ್ಸಿದ್ರೆ ಬಂದು ಕುತ್ಕೋ ಅಂತ ಹೇಳಿ ಜಯಶಂಕರ್ ಅವ್ರು ಕೂಡ ಅಲ್ಲಿ ಕೆಳಗಡೆ ಕುತ್ಕೊಂಡು ಊಟ ಮಾಡ್ಲಿಕ್ಕೆ ಹೋಗ್ತಾರೆ. ಇನ್ನೇನು ಒಬ್ರೇ ಇರೋದು ಮಾನ್ಯತಾ, ಇನ್ನೇನ್ ಮಾಡ್ತಾರೆ? ನೀವು ಅನ್ಕೊಂಡಾಗೆ ಎಲ್ಲ ಆಗ್ತದೆ ಅಂತ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ನಾನೇನು ಅನ್ಕೊಂಡಿದ್ದನೋ ಅದೇ ಆಗೋದು. ಖುಷಿ ಪಡ್ತಿದ್ರ ಖುಷಿ ಪಡಿ ಅಂತ ಅನ್ಕೊಂಡಿದ್ದೆ. ಅವರು ಕೂಡ ಎಲ್ಲರ ಜೊತೆಯಾಗಿ ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಖುಷಿಯಿಂದ ಮಾಡ್ತಿದ್ದಾರೆ. ಇಲ್ಲಿ ಮಾನ್ಯತಾ ಅವರು ಇರ್ಸು ಮುರ್ಸಲ್ಲಿ ಊಟ ಮಾಡ್ತಿದ್ದಾರೆ. ನಂತರ ಈ ಕಡೆ ರಾಮಾಚಾರಿ ಮನೇಲಿ ಇನ್ನೇನು ಮದ್ವೆ ಹತ್ರ ಬರ್ತದೆ, ಮದ್ವೆ ಮಾಡ್ಬೇಕು, ಇನ್ನೂ ಕೂಡ ಕಿಟ್ಟಿ ಬಂದಿಲ್ಲ. ಕಿಟ್ಟಿ ಇಲ್ಲದೆ ಇದೆಲ್ಲ ಹೇಗೆ ನಡೆಯುತ್ತೆ? ಕಿಟ್ಟಿಗೆ ಕೂಡ ಒಂದ್ ಕಾಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ ಜಾನಕಿ ಅಮ್ಮ. ಅದಕ್ಕೋಸ್ಕರನೇ ರಾಮಾಚಾರಿ ಹತ್ರ ಹೋಗಿ ಕಿಟ್ಟಿಗೆ ಒಮ್ಮೆ ಕಾಲ್ ಮಾಡಪ್ಪ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಿಟ್ಟಿ ಕಾಲ್ ಮಾಡುವ ಅಂತಿದ್ದಾರೆ. ಏನ್ ಕಾಲ್ ಮಾಡ್ಲಿ, ಯಾರು ಕಾಲ್ ಮಾಡ್ಲಿ, ನನ್ನ ತಮ್ಮನೇ ಬದುಕಿಲ್ಲ, ಹೇಗೆ ಹೇಳಿ ಇವ್ರಿಗೆ ಆ ವಿಷಯನೆಲ್ಲ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ರೆ ಈ ಕಡೆ ವೈಶಾಖ ಅಂತೂ ಏನೋ ಕಾಲ್ ಮಾಡೋದ ಇದ್ರೆ ತಾನೇ ಕಾಲ್ ಮಾಡೋಕೆ, ಎಲ್ಲ ಕಾಲ್ ಮಾಡ್ತಾನೆ, ಯಾರ ಜೊತೆ ಮಾತಾಡ್ತಾನೆ, ಅವ್ನ್ ಬದುಕೇ ಇಲ್ಲ, ಇವನು ಕೂಡ ಅದೇ ಜಾಗಕ್ಕೆ ಕಳ್ಸ್ಕೊಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ರಾಮಾಚಾರಿ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದಾರೆ. ಆದ್ರೆ ಅಲ್ಲಿ ಕಿಟ್ಟಿ ಬದುಕಿದಾನೆ, ಪುಣ್ಯಕ್ಷೇತ್ರದಲ್ಲಿದ್ದಾನೆ, ಕಾಶಿ ಕೇದಾರ್ನಾಥ ಎಲ್ಲವನ್ನ ಕೂಡ ದೇವರ ದರ್ಶನ ಮಾಡ್ತಿದ್ದಾನೆ. ಅಲ್ಲಿ ಗುರುಗಳು ಮನೆಗೆ ಹೋಗು ಅಂದಿದ್ರು ಕೂಡ ಇನ್ನೂ ಹೋಗದೆ ಅಲ್ಲೇ ಇದ್ದಾಗ ಏನಪ್ಪಾ ನೀನು ಈ ರೀತಿ ಮಾಡೋದ, ನೀನ್ ಬದುಕಿದ್ಯಾ ಅನ್ನೋ ವಿಷಯ ನಿಮ್ಮ ಅಣ್ಣಂಗಾರು ತಿಳಿಸ್ಬೇಕಲ್ವಾ ನೀನು, ಮನೆಯವರೆಲ್ಲ ನಿನ್ನ ಬಗ್ಗೆ ಎಷ್ಟು ಕಾತರದಿಂದ ಕಾಯ್ತಿರ್ತಾರೆ, ಜೊತೆಗೆ ನೀನ್ ಸತ್ತಿದ್ಯಾ ಅಂತ ಅನ್ಕೊಂಡಿದ್ರಂತೂ ತುಂಬಾನೇ ನೋವಲ್ಲಿರ್ತಾರೆ, ಮನೆಯವ್ರಿಗೆ ಈ ರೀತಿ ದುಃಖ ಕೊಡೋದು ಎಷ್ಟು ಸಮಂಜಸ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಟ್ಲೀಸ್ಟ್ ನಿನ್ನ ಅಣ್ಣಂಗಾದ್ರೂ ವಿಷಯ ತಿಳಿಸು, ನೀನ್ ಬದುಕಿದ್ಯಾ ಅನ್ನೋದನ್ನ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಿಟ್ಟಿ ಯೋಚನೆ ಮಾಡ್ತಾನ, ತನ್ನ ಅಣ್ಣಂಗೆ ವಿಷಯ ತಿಳಿಸೋಣ ಅಂತ ಯೋಚನೆ ಮಾಡಿದ್ದೆ. ಅಣ್ಣಂಗೆ ಕಾಲ್ ಮಾಡ್ತಾನ, ಈ ಕಡೆ ಕಿಟ್ಟಿಗೆ ಕಾಲ್ ಮಾಡ್ಬೇಕು, ಯಾರು ಕಾಲ್ ಮಾಡಿ ಏನ್ ಕಾಲ್ ಮಾಡಿ ಅಂತ ಯೋಚನೆ ಮಾಡ್ತಿರೋ ರಾಮಾಚಾರಿಗೆ ಕಿಟ್ಟಿ ಕಾಲು ಬಂದೇ ಬಿಡುತ್ತಾ. ಕಿಟ್ಟಿ ಕಾಲ್ ಬರ್ತದಾಗೆ ಇಲ್ಲಿ ರಾಮಾಚಾರಿಗೆ ಫುಲ್ ಖುಷಿ ಆಗ್ಬಿಡತ್ತಾ. ಹಾಗಿದ್ರೆ ಇಲ್ಲಿ ವೈಶಾಖಕ್ಕೆ ಕಿಟ್ಟಿ ಬದುಕಿರುವ ಸತ್ಯ ಗೊತ್ತಾಗತ್ತಾ? ಫೈನಲಿ ರಾಮಾಚಾರಿ ಕಿಟ್ಟಿ ಇಬ್ರು ಮುಖಾಮುಖಿ ಆಗತ್ತಾ? ಏನಾಗುತ್ತೆ? ಫೈನಲಿ ಅಣ್ಣ ತಮ್ಮದಿರು ಸೇರ್ಕೊಂಡಿದ್ದೆ ವೈಶಾಖ ಮಾನ್ಯತೆಗೆ ಯಾವ ರೀತಿ ಬುದ್ಧಿ ಕಲಿಸ್ತಾರೆ? ಫೈನಲಿ ಕಿಟ್ಟಿ ರಾಮಾಚಾರಿಗೆ ಕಾಲ್ ಮಾಡಿದ್ದು ನಿಜಾನ, ಮುಖಾಮುಖಿ ಆಗತ್ತಾ? ಏನಾಗತ್ತೆ, ಏನಾಗ್ಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನ ಮರಿಬೇಡಿ.